ಹತ್ತು ವರ್ಷಗಳ ಹೋರಾಟದ ಫಲ ಹಂದಿಜೋಗಿ ಕುಟುಂಬಗಳಿಗೆ ಶಾಶ್ವತ ಸೂರು, ಸಮಾಜದಲ್ಲಿ ಕೇಂದ್ರ ಸ್ಥಾನಕ್ಕೆ ಬರಬೇಕು: ಶಾಸಕ ದರ್ಶನ್ ಧ್ರುವನಾರಾಯಣ್. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಕಳೆದರೂ ಜೀವನ ದೂಡಲು ಸೂರಿಲ್ಲದೆ, ಸತ್ತರೆ ಉಳುವುದಕ್ಕೆ ಭೂಮಿ ಇಲ್ಲದೆ, ಶತಮಾನಗಳಿಂದಲೂ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತೆ ಖಾಸಗಿ ವ್ಯಕ್ತಿಗಳ ಜಮೀನಿನಲ್ಲಿ ಭೂಮಾಲೀಕರು ಮತ್ತು ಬಂಡವಾಳಶಾಹಿಗಳ ಗುಲಾಮರಾಗಿ ಬದುಕು ಸಾಗಿಸುತ್ತಿದ್ದ ನಂಜನಗೂಡು ತಾಲೂಕಿನ ಹಂದಿಜೋಗಿ ಕುಟುಂಬಗಳಿಗೆ ಯುವ ಶಾಸಕ ದರ್ಶನ್ ಧ್ರುವನಾರಾಯಣ್ ಹೊಸ ಚೇತನವನ್ನು ತುಂಬಿದ್ದಾರೆ. ಕರ್ನಾಟಕ ರಾಜ್ಯದ ರಾಜಕಾರಣಿಗಳಿಗೆ ಮಾದರಿಯಾಗಿರುವ ರೀತಿಯಲ್ಲಿ ನಂಜನಗೂಡು ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ ಇತಿಹಾಸ ನಿರ್ಮಿಸಿದ್ದಾರೆ ಎಂಬುದಕ್ಕೆ ಇದೊಂದು ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ಸೂರಿಲ್ಲದ ಪರಿತಪಿಸುತ್ತಿದ್ದ ತಾಲೂಕಿನ ಹಂದಿಜೋಗಿ ಕುಟುಂಬಗಳಿಗೆ ಡಿಎಸ್ಎಸ್ ಹಾಗೂ ಹಂದಿಜೋಗಿ ಸಮುದಾಯದ ಹತ್ತು ವರ್ಷದ ಹೋರಾಟದಿಂದ ಮುದ್ದಹಳ್ಳಿ ಗೇಟ್ ಬಳಿ ಊಟಿ ಮೈಸೂರು ಮುಖ್ಯ ರಸ್ತೆಯ ಪಕ್ಕದಲ್ಲಿ ಎರಡು ಎಕರೆ ಜಾಗದಲ್ಲಿ ನಿವೇಶನಗಳನ್ನು ಗುರುತು ಮಾಡಿ ಫಲಾನುಭವಿಗಳನ್ನು ಗುರುತಿಸಿ ಶಾಶ್ವತ ಪರಿಹಾರ ನೀಡುವುದರ ಜೊತೆಗೆ ಮುಖ್ಯಮಂತ್ರಿ ವಿಶೇಷ ಅನುದಾನ ಒಂದು ಕೋಟಿ ಹಣವನ್ನು ಮಂಜೂರು ಮಾಡಿಸಿ ನಿವೇಶನಗಳನ್ನು ಅಭಿವೃದ್ಧಿಪಡಿಸಲು ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ದರ್ಶನ್ ಧ್ರುವನಾರಾಯಣ್, ನಂಜನಗೂಡು ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಶಾಸಕನಾಗಿ ಆಯ್ಕೆಯಾದ ಬಳಿಕ ಹಂದಿಜೋಗಿ ಕುಟುಂಬಗಳಿಗೆ ಬದುಕು ಕಟ್ಟಿಕೊಡಲು ದೊಡ್ಡ ಸವಾಲಾಗಿ ಕಂಡುಬಂತು. ಮಾಧ್ಯಮಗಳಲ್ಲಿ ರಾಜ್ಯ ಮಟ್ಟದ ಸುದ್ದಿ ಪ್ರಕಟಣೆಯಾಯಿತು. ನಂತರ ನಂಜನಗೂಡು ತಹಶೀಲ್ದಾರ್ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳ ಜೊತೆ ಮಾತನಾಡಿ ಅವರಿಗೆ ಅನುಕೂಲವಾದ ಸ್ಥಳವನ್ನು ನಿವೇಶನವನ್ನು ಗುರುತಿಸಿ ಅವರ ಶಾಶ್ವತ ಪರಿಹಾರಕ್ಕೆ ಮುಂದಾಗಬೇಕು ಎಂಬ ಹಿತದೃಷ್ಟಿಯಿಂದ ರಾಷ್ಟ್ರೀಯ ಹೆದ್ದಾರಿಯ ಸಮೀಪದಲ್ಲಿ ಇಂದು ಅವರ ನಿವೇಶನಗಳಿಗೆ ಗುದ್ದಲಿ ಪೂಜೆ ಮಾಡಿ ಅಭಿವೃದ್ಧಿಪಡಿಸಲು ಮುಂದಾಗಿದ್ದೇವೆ. ಇದು ನಿಜವಾಗಲೂ ಸಂತಸದ ವಿಷಯ. ಹಂದಿಜೋಗಿ ಕುಟುಂಬಸ್ಥರು ತಮ್ಮ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ನೀಡಿ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಉತ್ತಮ ಅಧಿಕಾರಿಗಳಾಗಿ ಸೃಜನಶೀಲವಾದ ಬದುಕು ಕಟ್ಟಿಕೊಳ್ಳಲು ಮುಂದಾಗಬೇಕು ಎಂದು ಮಾತನಾಡಿದರು. ಶಾಸಕ ದರ್ಶನ್ ಧ್ರುವನಾರಾಯಣ್ರವರ ಕಾರ್ಯವೈಖರಿಗೆ ಪ್ರಜ್ಞಾವಂತರು ಮತ್ತು ನಂಜನಗೂಡಿನ ಜನತೆಯಿಂದ ಅಭಿನಂದನೆಗಳ ಮಹಾಪೂರ ಹರಿದು ಬಂದಿದೆ. ಸಾಕಷ್ಟು ವರ್ಷಗಳಿಂದ ವಾಸಿಸಲು ಸ್ವಂತ ನಿವೇಶನವಿಲ್ಲದೆ ಖಾಸಗಿ ವ್ಯಕ್ತಿಗಳ ಜಮೀನಿನಲ್ಲಿ ಜಾನುವಾರುಗಳಂತೆ ದುಡಿಯುತ್ತಿದ್ದ ಹಂದಿಜೋಗಿ ಕುಟುಂಬಕ್ಕೆ ಶಾಸಕರು ಬೆಳಕು ನೀಡಿ ಅವರ ಬದುಕನ್ನು ಹಸನು ಮಾಡಿದ ಶಾಸಕರ ಕಾರ್ಯವೈಖರಿಗೆ ಜನರು ಹ್ಯಾಟ್ಸ್ ಆಫ್ ಹೇಳಿದ್ದಾರೆ. ವರದಿ ಜಯಶಂಕರ್.
ಅಷ್ಟೈಶ್ವರ್ಯ ಪ್ರಾಪ್ತ್ಯರ್ಥಂ ಗುರುಲಿಂಗ ಜಂಗಮ ವರಪ್ರಸಾದ ಸಿದ್ಧಾರ್ಥಂ ಏಕವಾರ ಮಹಾರುದ್ರಾಭಿಷೇಕ ಪೂಜಂ ಆಚರಿಷ್ಯೆ. ಗುದ್ದಲಿ ಪೂಜೆನ ಭೂಮಿ ಪೂಜೆನ ಆಚರಿಷ್ಯೆ ಕರಿಷ್ಯೆ ಇತಿ ಸಂಕಲ್ಪ.
ಈ ಸಮಾಜ ಸಮಾಜದಲ್ಲಿ ಮುಂದುವರಿಬೇಕು ಅಂತಂತಂದರೆ ನಾವು ಕೇಂದ್ರ ಸ್ಥಾನಕ್ಕೆ ಹತ್ತಿರವಾಗಿ ನಾವು ಅವ್ರಿಗೆ ಜಾಗವನ್ನು ಕಲ್ಪಿಸ್ಬೇಕು. ಕೇಂದ್ರ ಸ್ಥಾನಕ್ಕೆ ಹತ್ತಿರವಾಗಿದ್ದಾಗ ಅವ್ರಿಗೆ ಮೂಲ ಸೌಕರ್ಯಗಳು, ರಸ್ತೆ ಆಗಿರಲಿ, ನೀರಾಗಿರಲಿ, ಕರೆಂಟ್ ಆಗಿರಲಿ, ಇವೆಲ್ಲವೂ ಕೂಡ ಅನುಕೂಲ ಆಗ್ತದೆ. ಜೊತೆಗೆ ಶಾಲೆ ಮಕ್ಕಳಿಗೆ ಅವ್ರಿಗೆ ಶಿಕ್ಷಣವನ್ನು, ಒಳ್ಳೆ ಗುಣಮಟ್ಟ ಶಿಕ್ಷಣ ಕೊಡಲಿಕ್ಕೆ ಅವ್ರಿಗೆ ಶಾಲೆ ಕೂಡ ಹತ್ತಿರ ಆಗ್ತದೆ. ಅವರು ಮಾಡೋಂಥ ವ್ಯವಹಾರಗಳಿಗೂ ಕೂಡ ಅವರು ನಗರ ನಗರ ಪ್ರದೇಶಕ್ಕೆ ಸಮೀಪದಲ್ಲಿ ಇದ್ದಂಥದ್ದಂದರೆ ಅವ್ರಿಗಿನ್ನೂ ವೇಗವಾಗಿ ಅವ್ರಿಗೆ ಗ್ರೋತ್ ಆಗ್ತದೆ, ಅವರ ಇಂಡಿವಿಜುವಲ್ ಗ್ರೋತ್ ಆಗ್ತದೆ. ಅದರಿಂದ ಇವೆಲ್ಲವನ್ನು ಪರಿಗಣಿಸಿ, ಜೊತೆಗೆ ಅಲ್ಲಿ ಶಿರ್ಮಳ್ಳಿಯಲ್ಲಿ ಇದ್ದ ಜಾಗ ಕೂಡ ಅದು ಗದ್ದೆ ಪ್ರದೇಶದಲ್ಲಿತ್ತು, ತಗ್ಗು ಪ್ರದೇಶ. ಆದ್ದರಿಂದ ಅವೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಒಂದು ಉತ್ತಮವಾದಂಥ ಜಾಗವನ್ನು ನಾವು ಆಯ್ಕೆಯನ್ನು ಮಾಡಬೇಕು ಅಂತ ನಾವು ಆಗ ತಹಸೀಲ್ದಾರ್ ಅವರು ಕೂತು ಕರೆದು ಮಾತಾಡ್ದೋ, ಐಡೆಂಟಿಫೈ ಮಾಡಿದ್ದು. ಆ ಜಾಗ ಕೂಡ ವರ್ಕೌಟ್ ಆಗಿಲ್ಲ. ಆ ನಂತರ ಈ ಒಂದು ಜಾಗ ಈ ಒಂದು ಜಾಗನ ಎಲ್ಲ ನಮ್ಮ ತಹಸೀಲ್ದಾರ್ ಅವರು, ಎಲ್ಲರೂ ಅಧಿಕಾರಿಗಳು, ನಮ್ಮ ಡಿ ಎಸ್ ಎಸ್ನವರು, ವೆಂಕಟರಮಣ ಎಲ್ಲರೂ ಕೂಡ ಕೂತ್ಕೊಂಡು ಇದು ಜಾಗವನ್ನು ಸೂಕ್ತ ಸ್ಥಳ ಅಂದ್ಬಿಟ್ಟು ಇದನ್ನು ಆಯ್ಕೆಯನ್ನು ಮಾಡಿ ಈಗ ನಮಗೂ ಕೂಡ ವೀಕ್ಷಣೆಯನ್ನು ಮಾಡಿದು. ಯಾಕೆಂತಂದರೆ ತುಂಬ ಪೊಟೆನ್ಷಿಯಲ್ ಇರೋಂಥ ಜಾಗ, ಕಮರ್ಷಿಯಲ್ ವ್ಯಾಲ್ಯೂ ಇರುವಂಥ ಇದು ಜಾಗ, ಒಳ್ಳೆ ಜಾಗ ಇದು. ಇಲ್ಲಿ ಲೇಔಟ್ ಆಯಿತು ಅಂತಂದರೆ ನಿಮಗೆ ನಾಳೆ ದಿವಸ ಸಿಕ್ಸ್ ಲೇನ್ ರೋಡ್ ಕೂಡ ಆಗ್ತಿದೆ, ನ್ಯಾಷನಲ್ ಹೈವೇ ಗುಂಡ್ಲುಪೇಟೆ ನಿಮಗೆ ಊಟಿಗೆ ಹೋಗುವಂಥ ಒಂದು ನ್ಯಾಷನಲ್ ಹೈವೇ, ಒಳ್ಳೆ ಕಮರ್ಷಿಯಲ್ ವ್ಯಾಲ್ಯೂ ವ್ಯಾಲ್ಯೂ ಇರುವಂಥ ಒಂದು ಜಾಗ. ಜೊತೆಗೆ ನಮ್ಮ ನಗರ ಪ್ರದೇಶ ಕೂಡ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ. ಈಗ ನಮ್ಮ ದೇವರಮ್ಮನಹಳ್ಳಿಯಿಂದ ಇನ್ನೂ ಮುಂದಕ್ಕೆ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ. ಅದರಿಂದ ಸಾಕಷ್ಟು ಕಮರ್ಷಿಯಲಿ ವ್ಯಾಲ್ಯೂ ಇರುವಂಥ ಒಂದು ಜಾಗ. ಅದರಿಂದ ಈ ಒಂದು ಪ್ರದೇಶವನ್ನು ಆಯ್ಕೆ ಮಾಡಿ ಈ ಒಂದು ಸಮಾಜವನ್ನು ನಾವು ಯಾವತ್ತೂ ನಮ್ಮ ಈ ಒಂದು ಸಮಾಜದಲ್ಲಿ ಅವರಿಗೆ ಇನ್ನಷ್ಟು ಸೌಕರ್ಯಗಳನ್ನು ಕೊಡಬೇಕು, ಅವರು ಮುಂಬರಲಿಕ್ಕೆ ಏನೇನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇದು ಮೊದಲನೆಯ ಒಂದು ಹೆಜ್ಜೆ. ಆದ್ದರಿಂದ ಈ ಜಾಗವನ್ನು ಆಯ್ಕೆ ಮಾಡಿ ಇವತ್ತಿನ ದಿವಸ ನಾವು ಯಶಸ್ವಿಯಾಗಿ ಭೂಮಿ ಪೂಜೆನ ಎಲ್ಲರೂ ಸೇರಿ ಯಾರ್ಯಾರು ಈ ಒಂದು ಜಾಗಕ್ಕಾಗಿ ಹೋರಾಟವನ್ನು ಹಿಂದೆ ಮಾಡ್ಕೊಂಡು ಬಂದಿದ್ರು ಎಲ್ಲರೂ ಕೂಡ ಸೇರಿ ಈ ಒಂದು ಭೂಮಿ ಪೂಜೆನ ಇವತ್ತು ಮಾಡಿದ್ದೇವೆ. ನಮ್ಮ ತಾಲೂಕಿನಲ್ಲಿರುವಂಥ ಸಮಾಜದ ಬಂಧುಗಳಿಗೂ ಇಲ್ಲೂ ಅವಕಾಶವನ್ನು ನಾವು ಮಾಡಿಕೊಡ್ತೇವೆ. ಯಾರಿಗೆ ಸೂರಿಲ್ವೋ ಅವ್ರಿಗೆ ನಾವು ಇಲ್ಲಿ ಸೂರನ್ನು ಕಲ್ಪಿಸ್ಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಕೂಡ ಮಾಡ್ತೇವೆ. ಈಗ ನಮ್ಮ ಈ ಒಂದು ಕಾರ್ಯ ಈ ಒಂದು ಜಾಗವನ್ನು ಆಯ್ಕೆ ಮಾಡಿ ಮುಂಬರುವ ದಿನಗಳಲ್ಲಿ ಒಂದು ಒಳ್ಳೆ ಲೇಔಟ್ ನಿರ್ಮಾಣ ಆಗಿ ಇಲ್ಲಿ ಹಂಚಿಕೆನ ಪ್ರಾರಂಭವನ್ನು ನಾವು ಮಾಡ್ತೇವೆ. ಅದರಿಂದ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.